Welcome back to AYUSH and Akanksha YouTube channel. ಮಲ್ಲಿಗೆ ಕೃಷಿ ಮಾಡುವುದು ತುಂಬ ಸುಲಭನೂ ಅಲ್ಲ, ತುಂಬ ಕಷ್ಟನೂ ಅಲ್ಲ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಹಾಗೆಯೇ ನಾವು ಮಲ್ಲಿಗೆ ಕೃಷಿಯಲ್ಲಿ ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಂಡಂತೆ ನಮಗೆ ಹೊಸ ಹೊಸ ತೊಂದರೆಗಳು ಕಂಡು ಬರ್ತಾ ಇರ್ತದೆ. ಈಗ ನನ್ನ ಮಲ್ಲಿಗೆ ಗಿಡಗಳಲ್ಲಿ ಕಂಡುಬರುತ್ತಿರುವ ಹೊಸದಾದ ಒಂದು ತೊಂದರೆ ಏನಂದರೆ, ನಿಮಗೆ ಇಲ್ಲಿ ಕಾಣ್ತಾ ಇರಬಹುದು, ಗಿಡದ ಬುಡದಲ್ಲಿ ಫಂಗಸ್ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಅದು ಬಿಳಿ ಬಣ್ಣದ ಫಂಗಸ್ ಅಂತ ಹೇಳ್ಬೋದು. ನೋಡಿ, ಗಿಡಗಳು ಚೆನ್ನಾಗಿರ್ತದೆ, ಸ್ವಲ್ಪ ದಿನದಲ್ಲಿ ಈ ರೀತಿ ಆಗ್ತದೆ. ನೋಡಿ, ಎಲೆಗಳೆಲ್ಲ ಒಣಗಿ ಉದುರಿ ಹೋಗ್ತದೆ. ನೋಡಿ, ಎಲೆಗಳೆಲ್ಲ ನೋಡಿ ಈ ರೀತಿಯಾಗಿ ಹಳದಿ ಬಣ್ಣಕ್ಕೆ ಒಂದು ಹೀಗೆ ಉದುರಿ ಹೋಗ್ತದೆ. ಇದು ಒಂದು ವಾರದ ಒಳಗೆ ಆಗುವಂತಹ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು. ಒಂದು ವಾರದ ಒಳಗೆ ಯಾವ ರೀತಿ ಇದ್ದ ಗಿಡ ಯಾವ ರೀತಿ ಆಗ್ತದೆ ನೋಡಿ. ಚಿಗುರುಗಳು ಬರ್ತಾನೆ ಇರ್ತದೆ, ಹೊಸ ಮೊಗ್ಗುಗಳು ಬರ್ತಾ ಇರ್ತದೆ. ಅದರ ನಡುವೆ ಚಿಕ್ಕದಾಗಿ ಒಂದು ಫಂಗಸ್ ರೀತಿಯಲ್ಲಿ ಬರ್ತದೆ. ಈ ರೀತಿಯಾಗಿ ಬಿಳಿ ಬಣ್ಣದ ಒಂದು ಫಂಗಸ್ ನಮಗೆ ಕಾಣುವುದರೊಳಗಾಗಿ ಎಲೆಗಳು ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಗಿಡಗಳು ಸಾಯ್ತದೆ. ಈ ರೀತಿಯಾದ ಒಂದು ಕಾಯಿಲೆಯಿಂದ ನನ್ನ ಒಳ್ಳೆಯ ನಾಲ್ಕು ಗಿಡಗಳು ಸತ್ತು ಹೋಗಿವೆ. ಒಂದು ಗಿಡದಲ್ಲೇ ನೂರರಿಂದ ನೂರೈವತ್ತು ಮೊಗ್ಗುಗಳು ಸಿಗ್ತಾ ಇತ್ತು. ಆ ರೀತಿಯ ನನ್ನ ನಾಲ್ಕು ಗಿಡಗಳು ಸತ್ತು ಹೋಗಿವೆ. ನನ್ನ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಿಮಗೆ ತಿಳಿಸಿದ್ದೆ, ನನ್ನ ಒಂದು ಗಿಡ ಈ ರೀತಿಯಾಗಿದೆ ಅಂತ. ಮೊದಲ ಎರಡು ಗಿಡಕ್ಕೆ ಈ ರೀತಿಯಾದ ಒಂದು ತೊಂದರೆ ಬಂದಾಗ ನಾನು ಗಿಡದ ಬುಡವನ್ನು ಅಬ್ಸರ್ವ್ ಮಾಡಿರಲಿಲ್ಲ. ಅದರ ಎಲೆಗಳು ಉದುರಿದ ನಂತರವೇ ಅದರ ಬುಡವನ್ನು ನೋಡುವಾಗ ಈ ರೀತಿಯ ಒಂದು ಫಂಗಸ್ ರೀತಿಯಲ್ಲಿ ನನಗೆ ಕಾಣಿಸಿತ್ತು. ನಂತರ ನಾನು ಗಿಡದ ಬುಡವನ್ನು ಅಬ್ಸರ್ವ್ ಮಾಡ್ತಾ ಇರ್ತಾ ಇದ್ದೆ. ಆಗ ಇನ್ನೊಂದು ಗಿಡಕ್ಕೆ ಇದೇ ರೀತಿಯ ಒಂದು ರೋಗ ಬಂದಿತ್ತು. ಆಗ ನಾನು ಕೆಮಿಕಲ್ ಏನು ಹಾಕುವುದು ಬೇಡ ಅಂತ ಬೇವಿನ ಹಿಂಡಿ ಹಾಗೂ ಅರಶಿನ ಪೌಡರ್ನ ಹಾಕಿದ್ದೆ. ಅದರಿಂದ ಯಾವುದೇ ಒಂದು ಯೂಸ್ ಆಗಲಿಲ್ಲ, ಅದು ಕಂಟ್ರೋಲಿಗೆ ಬಂದಿಲ್ಲ. ಆ ಗಿಡನೂ ಕೂಡ ಸತ್ತು ಹೋಯಿತು. ಅದೇ ಟೈಮಲ್ಲಿ ಇನ್ನೊಂದು ಗಿಡಕ್ಕೂ ಕೂಡ ರೋಗ ಬಂದಿತ್ತು. ಅದು ಎರಡು ಮೂರು ದಿನಗಳಲ್ಲೇ ಸತ್ತು ಹೋಯಿತು. ಹೀಗೆ ನನ್ನ ನಾಲ್ಕು ಗಿಡಗಳು ಸತ್ತು ಹೋಗಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಬೇಸರ ಆಗ್ತಾ ಇದೆ. ಆ ಜಾಗದಲ್ಲಿ ನಾನು ಹೊಸ ಗಿಡಗಳನ್ನು ನಟ್ಟಿದ್ದೇನೆ, ಆದರೂ ಕೂಡ ನಾನು ಪ್ರೀತಿಯಿಂದ ಬೆಳೆಸಿದಂತಹ ಗಿಡಗಳು ಹಾಳಾಗ್ತಾ ಇದೆ ಅಂತ ತುಂಬಾ ಬೇಸರ ಆಗ್ತಾ ಇದೆ. ಇದು ಸಡನ್ ಆಗಿ ಬರುವಂತಹ ರೋಗ ಅಂತ ಹೇಳಬಹುದು. ನಿನ್ನೆ ಇರುವುದಿಲ್ಲ, ಆದರೆ ಇವತ್ತು ಬೆಳಗ್ಗೆ ನೋಡುವಾಗ ಈ ರೀತಿಯ ಒಂದು ಫಂಗಸ್ ಬಂದಿರ್ತದೆ. ನಂತರ ಎರಡೇ ದಿನಗಳಲ್ಲಿ ಗಿಡಗಳು ಹಾಳಾಗ್ತಾ ಇದೆ. ಮೊನ್ನೆ ನೋಡುವಾಗ ಇನ್ನೂ ಎರಡು ಗಿಡಗಳಿಗೆ ಈ ರೀತಿಯಾದ ಒಂದು ತೊಂದರೆ ಕಾಣಿಸ್ತಾ ಇತ್ತು. ಆಗ ನಾನು ಇದಕ್ಕೆ ಕೆಮಿಕಲ್ ಸ್ಪ್ರೇ ಮಾಡಿದರೆ ಮಾತ್ರ ಇದು ಕಂಟ್ರೋಲಿಗೆ ಬರ್ತದೆ, ಇಲ್ಲಾದರೆ ನನ್ನ ಗಿಡಗಳೆಲ್ಲ ಹಾಳಾಗ್ತದೆ ಅಂತ ಸ್ವಲ್ಪ ದೊಡ್ಡ ಫರ್ಟಿಲೈಸರ್ ಶಾಪ್ಗೆ ಹೋಗಿ ಇದರ ಫೋಟೋವನ್ನು ತೋರಿಸಿ ಔಷಧಿಗಳನ್ನು ತಂದಿದ್ದೇನೆ. ನಾನು ರೆಗ್ಯುಲರ್ ಆಗಿ ನಮ್ಮ ಮನೆಯ ಹತ್ತಿರ ಇರುವ ಫರ್ಟಿಲೈಸರ್ ಶಾಪ್ಗೆ ಹೋಗ್ತೇನೆ. ಆದರೆ ಈ ಬಾರಿ ನಾನು ಕುಂದಾಪುರದಲ್ಲಿರುವ ಒಂದು ಫರ್ಟಿಲೈಸರ್ ಶಾಪ್ಗೆ ಹೋಗಿದ್ದೆ. ಇದು ಗಿಡದ ಬುಡಕ್ಕೆ ಹಾಕುವಂತಹ ಒಂದು ಫರ್ಟಿಲೈಸರ್. ಇದು ವಾರಕ್ಕೆ ಒಮ್ಮೆ ಒಂದು ಸ್ಪೂನ್ ಹಾಕಿದರೆ ಸಾಕಂತೆ.
ಇದು ಈ ರೋಗಕ್ಕಾಗಿ ಕೊಟ್ಟಂತಹ ಔಷಧಿ ಅಲ್ಲ, ಇದು ನಾವು ಯಾವಾಗಲೂ ಗಿಡಕ್ಕೆ ಹಾಕಿದರೆ ಗಿಡ ಒಳ್ಳೆ ರೀತಿಯಲ್ಲಿ ಬೆಳೀತದೆ ಅಂತ. ಹಾಗೆ ಇದು ನೋಡಿ ಔಷಧಿಗಳನ್ನು ಅವರು ಕೊಟ್ಟಿದ್ದಾರೆ. ಇದಿಷ್ಟನ್ನು ನಾನು ಅವರು ಹೇಳಿದ ಒಂದು ಪ್ರಮಾಣದಲ್ಲಿ ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಇದನ್ನು ಹದಿನೈದು ಲೀಟರ್ ನೀರಿಗೆ ಮಿಕ್ಸ್ ಮಾಡಲಿಕ್ಕೆ ಹೇಳಿದ್ದಾರೆ. ಇದನ್ನು ಒಂದು ಪ್ಯಾಕೆಟ್ ಹಾಕಲಿಕ್ಕೆ ಹೇಳಿದ್ದಾರೆ. ಇದು ಪೌಡರನ್ನು ಅರ್ಧ ಭಾಗದಷ್ಟು ಹಾಕಿ ಮಿಕ್ಸ್ ಮಾಡಬೇಕಂತೆ. ಅಂದರೆ ಇದು ಎರಡು ಬಾರಿ ಆಗಬೇಕು. ಹಾಗೆ ಇದು ಇಪ್ಪತ್ತೈದು ಎಮ್ ಎಲ್ನಷ್ಟು ಹಾಕಬೇಕು. ಇದು ಕೂಡ ಲಿಕ್ವಿಡ್ ರೀತಿಯಲ್ಲಿ ಇರ್ತದೆ. ಹಾಗೆ ಇದು ಕೂಡ ಇಪ್ಪತ್ತೈದು ಎಮ್ ಎಲ್ನಷ್ಟು ಹಾಕಬೇಕು. ಇದಿಷ್ಟನ್ನು ಹಾಕಿ ನಾನು ಮಿಕ್ಸ್ ಮಾಡಿ ಗಿಡಕ್ಕೆ ಸ್ಪ್ರೇ ಮಾಡಬೇಕಾಗ್ತದೆ. ಅವರು ಈ ರೀತಿಯಾಗಿ ಬರೆದು ಕೂಡ ಕೊಡ್ತಾರೆ ನೋಡಿ. ನಾನು ನನ್ನ ಗಿಡಗಳಿಗೆ ಹೆಚ್ಚಾಗಿ ಕೆಮಿಕಲನ್ನು ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಆದರೆ ಈ ರೀತಿಯ ಒಂದು ರೋಗ ಬಂದಾಗ ನಾವು ಕೆಮಿಕಲ್ನ ಸ್ಪ್ರೇಯನ್ನು ಮಾಡಲೇಬೇಕಾಗ್ತದೆ. ಇಲ್ಲದಿದ್ದಲ್ಲಿ ನಮ್ಮ ಗಿಡಗಳು ಹಾಳಾಗ್ತದೆ. ನಾವು ಈ ರೀತಿಯ ಕೆಮಿಕಲನ್ನು ಸ್ಪ್ರೇ ಮಾಡುವಾಗ ಕೈಗೆ ಗ್ಲೌಸ್ ಹಾಗೂ ಮುಖಕ್ಕೆ ಮಾಸ್ಕನ್ನು ಹಾಕಿಯೇ ಸ್ಪ್ರೇ ಮಾಡಬೇಕು. ನಾನು ಈ ರೀತಿಯ ಒಂದು ಓಲ್ಡ್ ಬಕೆಟ್ನಲ್ಲಿ ಹದಿನೈದು ಲೀಟರ್ ನೀರನ್ನು ತೆಗೆದುಕೊಂಡಿದ್ದೇನೆ. ಅವರು ಹದಿನೈದು ಲೀಟರ್ ನೀರಿಗೆ ಹಾಕಲಿಕ್ಕೆ ಹೇಳಿದ್ದಾರೆ. ಇದರ ಈಗ ಅರ್ಧ ಭಾಗದಷ್ಟು ಹಾಕ್ತಾ ಇದ್ದೇನೆ ನೋಡಿ. ಈ ರೀತಿಯ ಒಂದು ಪೌಡರ್ ನೋಡಿ, ಇದರ ಅರ್ಧ ಭಾಗದಷ್ಟು ಹದಿನೈದು ಲೀಟರ್ ನೀರಿಗೆ ಹಾಕ್ತಾ ಇದ್ದೇನೆ. ಇಲ್ಲಿ ನೀವು ಡೈಲಿ ಯೂಸ್ ಮಾಡುವಂತಹ ಬಕೆಟ್ಗಳನ್ನು ಯೂಸ್ ಮಾಡಬೇಡಿ. ಅಂದರೆ ಬಟ್ಟೆ ಒಗೆಯಲು ಯೂಸ್ ಮಾಡುವಂತಹ ಬಕೆಟ್ಗಳನ್ನು ಇದಕ್ಕೆ ನೀವು ಯೂಸ್ ಮಾಡಬೇಡಿ. ಹಳೆಯ ಬಕೆಟ್ ಏನಾದರೂ ಇದ್ದರೆ ಇಲ್ಲಿ ಯೂಸ್ ಮಾಡಿ. ಹಾಗೆ ಈ ಲಿಕ್ವಿಡ್ ಒಂದು ಪ್ಯಾಕೆಟನ್ನು ಹೀಗೆ ಹಾಕ್ತಾ ಇದ್ದೇನೆ ನೋಡಿ. ಇದು ಒಂದು ಪ್ಯಾಕೆಟ್ ಹಾಕಿದ್ದೇನೆ. ಈಗ ನಾನು ಇದನ್ನು ಇಪ್ಪತ್ತೈದು ಎಮ್ ಎಲ್ನಷ್ಟು ಹಾಕ್ತಾ ಇದ್ದೇನೆ. ಇದು ಹದಿನೈದು ಲೀಟರ್ ನೀರಿಗೆ, ಒಂದು ಲೀಟರ್ ನೀರಿಗೆ ಅಲ್ಲ, ಹದಿನೈದು ಲೀಟರ್ ನೀರಿಗೆ ಇಪ್ಪತ್ತೈದು ಎಮ್ ಎಲ್ನಷ್ಟು ಹಾಕಲಿಕ್ಕೆ ಹೇಳಿದ್ದಾರೆ ನೋಡಿ. ಈ ರೀತಿಯಾಗಿ ಗ್ರೀನ್ ರೀತಿಯಲ್ಲಿ ಇರ್ತದೆ. ಇದನ್ನು ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಈಗ ಇನ್ನೊಂದು ಲಿಕ್ವಿಡ್ ಇದೆ, ಅದನ್ನು ಕೂಡ ಇಪ್ಪತ್ತೈದು ಎಮ್ ಎಲ್ನಷ್ಟು ಹಾಕ್ತೇನೆ. ಇದು ಬಿಳಿ ಬಣ್ಣದಲ್ಲಿದೆ ನೋಡಿ. ಇದು ಕೂಡ ಇಪ್ಪತ್ತೈದು ಎಮ್ ಎಲ್ನಷ್ಟು ಹಾಕ್ತಾ ಇದ್ದೇನೆ. ನಿಮ್ಮ ಗಿಡದಲ್ಲಿ ಈ ರೀತಿಯಾದ ಒಂದು ತೊಂದರೆ ಬಂದರೆ ನೀವು ಫರ್ಟಿಲೈಸರ್ ಶಾಪ್ಗೆ ಕೇಳಿ ನಂತರ ಈ ರೀತಿಯಾಗಿ ಔಷಧಿಗಳನ್ನು ತಂದು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ. ಇದನ್ನು ನೋಡಿ ಇದನ್ನೇ ಪರ್ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಅವರು ಎಷ್ಟು ಹಾಕಬೇಕು, ಹೇಗೆ ಹಾಕಬೇಕು ಅಂತ ಹೇಳ್ತಾರೆ, ಹಾಗೆ ನೀವು ಸ್ಪ್ರೇ ಮಾಡಬಹುದು. ನಾನು ನನ್ನ ಗಿಡದ ಒಂದು ಫೋಟೋವನ್ನು ತೆಗೆದುಕೊಂಡು ಹೋಗಿ ತೋರಿಸಿದ್ದೆ. ಅವರು ಈ ರೀತಿಯಾದ ಒಂದು ಪ್ರಾಬ್ಲಮ್ಗೆ ಈ ರೀತಿಯ ಒಂದು ಔಷಧಿಯನ್ನು ಹಾಕಬೇಕು, ಇಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮ ಗಿಡದಲ್ಲಿ ಬೇರೆ ರೀತಿಯ ಒಂದು ಪ್ರಾಬ್ಲಮ್ ಕೂಡ ಬಂದಿರಬಹುದು. ಅವರು ಅದಕ್ಕೆ ಯಾವ ರೀತಿಯಲ್ಲಿ ಹಾಕಬೇಕು, ಎಷ್ಟು ಹಾಕಬೇಕು ಅಂತ ಹೇಳ್ತಾರೆ, ಅದೇ ಪ್ರಮಾಣದಲ್ಲಿ ಹಾಕಿ. ಇದನ್ನು ನಾವು ಸ್ವಲ್ಪ ದಪ್ಪವಾಗಿ ಸ್ಪ್ರೇ ಮಾಡಬೇಕಂತೆ. ಅಂದರೆ ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡಬಾರ್ದು, ಇಳಿದು ಹೋಗುವಷ್ಟು ನಾವು ಸ್ಪ್ರೇಯನ್ನು ಮಾಡಬೇಕಾಗ್ತದೆ. ನಾವು ಬುಡಭಾಗಕ್ಕೆ ಇದನ್ನು ಸ್ಪ್ರೇ ಮಾಡಲಿಕ್ಕೆ ಇಲ್ಲ, ಹಾಗಾಗಿ ಮೇಲೆ ಹಾಕಿದಂತಹ ಸ್ಪ್ರೇಯ ಒಂದು ಲಿಕ್ವಿಡ್ ಕೆಳಭಾಗದ ತನಕ ಹೋಗುವಷ್ಟು ನಾವು ಸ್ಪ್ರೇಯನ್ನು ಹಾಕಬೇಕು. ನಾನು ಈ ಸ್ಪ್ರೇಯನ್ನು ನಿನ್ನೆ ಅಷ್ಟೇ ಹಾಕಿರುವುದರಿಂದ ಇದರ ರಿಸಲ್ಟ್ ಏನಂತ ನನಗೆ ಹೇಳಲಿಕ್ಕೆ ಆಗುವುದಿಲ್ಲ. ಮುಂದಿನ ದಿನಗಳಲ್ಲಿ ಇದರ ರಿಸಲ್ಟ್ ಏನಾಗ್ತದೆ ಅಂತ ಹೇಳ್ತೇನೆ.
ಇದನ್ನು ಗಿಡಗಳಿಗೆ ಎರಡು ಬಾರಿ ಸ್ಪ್ರೇ ಮಾಡಿದ ನಂತರವೇ ಇದರ ರಿಸಲ್ಟ್ ಏನು ಅಂತ ಗೊತ್ತಾಗ್ತದೆ ಅಂತ ಹೇಳಿದ್ದಾರೆ. ಅಂದರೆ ನಿನ್ನೆ ಒಂದು ಸಲ ಸ್ಪ್ರೇ ಮಾಡಿದ್ದೇನೆ, ಇನ್ನು ಎಂಟು ದಿನ ಬಿಟ್ಟು ಇನ್ನೊಮ್ಮೆ ಸ್ಪ್ರೇ ಮಾಡಬೇಕಾಗ್ತದೆ. ನಂತರ ಇದರ ರಿಸಲ್ಟ್ ಏನಂತ ಗೊತ್ತಾಗ್ತದೆ. ಅವರು ಎರಡು ಬಾರಿಗೆ ಔಷಧಿಯನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಇದು ಕಡಿಮೆ ಆಗ್ತದೆ ಅಂತ ಹೇಳಿದ್ದಾರೆ. ಏನಾಗ್ತದೆ ಅಂತ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ. ಮಲ್ಲಿಗೆ ಗಿಡಗಳಿಗೆ ನಾವು ಯಾವಾಗಲೂ ಬೆಳಗ್ಗೆ ಅಥವಾ ಸಂಜೆ ಸ್ಪ್ರೇ ಮಾಡಬೇಕು ಅಂತ ಅವರು ನನಗೆ ಸಜೆಸ್ಟ್ ಮಾಡಿದರು. ಬಿಸಿಲಿಗೆ ಸ್ಪ್ರೇ ಮಾಡಬಾರ್ದು ಅಂತ ಹೇಳಿದ್ದಾರೆ. ಈ ಸ್ಪ್ರೇ ಅಂತ ಅಲ್ಲ, ಯಾವುದೇ ಸ್ಪ್ರೇಯನ್ನು ನಾವು ಬಿಸಿಲಿಗೆ ಮಾಡಬಾರ್ದಂತೆ. ಇದು ನಾನು ಹೊಸದಾಗಿ ಕಲಿತಂತಹ ವಿಷಯ. ಮುಂಚೆ ನಾನು ಬಿಸಿಲಿಗೆ ಸ್ಪ್ರೇ ಮಾಡ್ತಾ ಇದ್ದೆ, ಅದು ಬೇಗ ಡ್ರೈ ಆಗಲಿ ಅಂತ. ಆದರೆ ಆ ರೀತಿ ಮಾಡಬೇಡಿ, ನೀವು ಬೆಳಗ್ಗೆ ಅಥವಾ ಸಂಜೆ ಸ್ಪ್ರೇ ಮಾಡಿ ಅಂತ ಹೇಳಿದ್ದಾರೆ. ಈ ವಿಷಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಕೂಡ ಮಲ್ಲಿಗೆ ಗಿಡಗಳನ್ನು ನಟ್ಟಿರ್ತೀರಾ, ನೀವು ಕೂಡ ಹದಿನೈದು ದಿನಕ್ಕೊಮ್ಮೆ ಸ್ಪ್ರೇಯನ್ನು ಮಾಡ್ತಾ ಇರ್ತೀರಾ. ಹಾಗಾಗಿ ನಾನು ಈ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ನೀವು ಕೂಡ ಮಲ್ಲಿಗೆ ಗಿಡಗಳಿಗೆ ಸ್ಪ್ರೇ ಮಾಡುವಾಗ ಬೆಳಗ್ಗೆ ಅಥವಾ ಸಂಜೆಯ ವೇಳೆ ಸ್ಪ್ರೇಯನ್ನು ಮಾಡಿ. ಹಾಗೆ ಇನ್ನೊಂದು ವಿಷಯವನ್ನು ನಾನು ಹೇಳಬೇಕಂತ ಈ ವಿಡಿಯೋವನ್ನು ಮಾಡಿದ್ದು ಏನಂದರೆ, ನೀವು ನಿಮ್ಮ ಗಿಡಗಳನ್ನು ಆಗಾಗ ನೋಡ್ತಾ ಇರಿ. ಗಿಡದಲ್ಲಿ ಏನಾದರೂ ಹುಳಗಳು ಇವೆಯಾ, ಯಾವುದಾದರೂ ರೋಗಗಳು ಬಂದಿದೆಯಾ ಅಂತ ನೀವು ಡೈಲಿ ನೋಡ್ತಾ ಇರಬೇಕಾಗ್ತದೆ. ಗಿಡದ ಮೇಲ್ಭಾಗದಲ್ಲಿ ಮಾತ್ರವಲ್ಲದೆ ಗಿಡದ ಬುಡಭಾಗದಲ್ಲೂ ಕೂಡ ನೀವು ಗಮನಿಸ್ತಾ ಇರಬೇಕು. ಈ ರೀತಿಯ ಕೆಲವೊಂದು ರೋಗಗಳಿಂದ ಗಿಡಗಳು ತುಂಬಾ ಹಾಳಾಗ್ತದೆ, ಸಾಯ್ತದೆ. ಹಾಗಾಗಿ ನಾವು ಗಿಡಗಳನ್ನು ಡೈಲಿ ಅಬ್ಸರ್ವ್ ಮಾಡಬೇಕು. ಈ ರೀತಿಯ ರೋಗ ಬಂದು ಎರಡರಿಂದ ಮೂರು ದಿನದಲ್ಲೇ ಗಿಡಗಳ ಎಲೆಗಳು ಈ ರೀತಿ ಆಗ್ತದೆ ನೋಡಿ. ಹಳದಿ ಬಣ್ಣಕ್ಕೆ ಬಂದು ಜೀವ ಇಲ್ಲದಂತಾಗ್ತದೆ. ಆವಾಗ ನಾವು ನೋಡಿದರೆ ಅಷ್ಟು ಏನು ಮಾಡಲಿಕ್ಕೆ ಆಗೋದಿಲ್ಲ, ನಾವು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ನೋಡಬೇಕಾಗ್ತದೆ. ನಾವು ಗಿಡಗಳು ಈ ರೀತಿ ಆದ ನಂತರ ಅದಕ್ಕೆ ಏನಾಯಿತು ಅಂತ ಬುಡಭಾಗದಲ್ಲಿ ನೋಡುವಾಗ ಈ ರೀತಿಯಾಗಿ ನಮಗೆ ಕಾಣಿಸ್ತದೆ. ಗಿಡಗಳು ಇಷ್ಟು ಹಾಳಾದ ನಂತರ ಅದನ್ನು ಸರಿಪಡಿಸುವುದು ತುಂಬಾ ಕಷ್ಟ ಅಂತ ಹೇಳಬಹುದು. ಈ ರೀತಿಯ ರೋಗ ಒಂದು ಗಿಡಕ್ಕೆ ಬಂದರೆ ಅದು ಸ್ಪ್ರೆಡ್ ಆಗ್ತದಂತೆ. ಹಾಗಾಗಿ ನನ್ನ ನಾಲ್ಕು ಗಿಡಗಳು ಹಾಳಾಗಿದೆ ನೋಡಿ. ಇದರಲ್ಲಿ ಹೂವೆಲ್ಲ ಆಗ್ತಾ ಇತ್ತು ನೋಡಿ, ತುಂಬಾ ಹೂವು ಆಗ್ತಾ ಇತ್ತು. ಸಡನ್ ಆಗಿ ಈ ರೀತಿಯಾಗಿದೆ. ಹಾಗೆ ಹೊಸ ಚಿಗುರುಗಳು ಬರ್ತಾ ಇತ್ತು. ಈ ಕಡೆ ನೋಡಿ ಹಸಿರಾಗಿದೆ ಎಲೆಗಳೆಲ್ಲ. ಇದು ನನ್ನ ಹಳೆಯ ವಿಡಿಯೋ, ಒಂದು ವಾರದ ಹಿಂದೆ ತೆಗೆದಂತಹ ವಿಡಿಯೋ. ಈ ಗಿಡ ಈಗ ಕಂಪ್ಲೀಟಾಗಿ ಹಾಳಾಗಿದೆ ನೋಡಿ. ಎಲೆ ನೋಡಿ, ಮುಟ್ಟುವಾಗಲೇ ಗೊತ್ತಾಗ್ತದೆ. ಈ ರೀತಿಯಾಗಿ ನೋಡಿ, ಇದು ಕೇರೆ ಬಳ್ಳಿ ನೋಡಿ ಹೀಗೆ ಬಾಡಿ ಹೋಗಿದೆ. ಇದೆಲ್ಲ ಸಡನ್ ಆಗಿ ಆಗುವಂತಹ ಒಂದು ಪ್ರಕ್ರಿಯೆ. ಒಂದು ವಾರದ ಹಿಂದೆ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಚಿಗುರುಗಳು ಬಂದು ಒಳ್ಳೆಯ ರೀತಿಯಲ್ಲಿ ಹೂಗಳು ಬರ್ತಾ ಇತ್ತು. ಆಮೇಲೆ ಸ್ವಲ್ಪ ವೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರ ನೋಡಿ ಈಗ ಹೀಗಾಗಿದೆ. ಇದನ್ನು ನಾನು ರೀಪಾಟಿಂಗ್ ಮಾಡಿದ ಮೇಲೆ ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬಂದಿತ್ತು. ಮೊನ್ನೆಯ ತನಕನೂ ಕೂಡ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತಾ ಇತ್ತು ನೋಡಿ.
ಇಲ್ಲಿ ನಾನು ಮೊನ್ನೆ ಕಟ್ಟಿಂಗ್ ಮಾಡಿದೆ, ಅಲ್ಲಿ ಹೊಸ ಚಿಗುರುಗಳು ಬಂದಿತ್ತು. ಇದು ಒಂದು ವಾರದ ಹಿಂದೆ ಬಂದ ಚಿಗುರುಗಳು ನೋಡಿ. ಒಳ್ಳೆಯ ರೀತಿಯಲ್ಲಿ ಚಿಗುರುಗಳು ಬರ್ತಾ ಇತ್ತು ನೋಡಿ. ಹೀಗೆ ಇದ್ದ ಗಿಡ ಸಡನ್ ಆಗಿ ಈ ರೀತಿಯಾಗಿ ಹಾಳಾಗಲಿಕ್ಕೆ ಸ್ಟಾರ್ಟ್ ಆಯಿತು. ನಿಮ್ಮ ಗಿಡದಲ್ಲಿ ಈ ರೀತಿಯ ಒಂದು ಪ್ರಾಬ್ಲಮ್ ಕಂಡು ಬಂದರೆ ನೀವು ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಕೂಡಲೇ ಅದಕ್ಕೆ ಏನಾದರೂ ಮೆಡಿಸಿನನ್ನು ತಂದು ಹಾಕಿ. ನೀವು ಅಲ್ಲಿ ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿದರೆ ಅವರು ಕೊಡ್ತಾರೆ. ಅದಕ್ಕೆ ಸರಿಯಾದ ಮೆಡಿಸಿನನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕಿ. ನಾನು ಮೊದಲ ಗಿಡ ಈ ರೀತಿ ಆದಾಗ ಡೈಲಿ ಬೇರೆ ಗಿಡಗಳನ್ನು ಅಬ್ಸರ್ವ್ ಮಾಡ್ತಾ ಇರ್ತೇನೆ. ಆದರೆ ಇದು ಸಡನ್ ಆಗಿ ಬರುವಂತಹ ಒಂದು ರೋಗ. ಹಿಂದಿನ ದಿನ ಸಂಜೆ ಇರುವುದಿಲ್ಲ, ನೆಕ್ಸ್ಟ್ ಡೇ ಬೆಳಗ್ಗೆ ನೋಡುವಾಗ ಈ ರೀತಿಯ ರೋಗ ಬರ್ತದೆ. ನಾನು ಆವಾಗ ತೋರಿಸಿದಂಥ ಗಿಡ ಸ್ವಲ್ಪ ದಿನದಲ್ಲಿ ಹೀಗಾಗ್ತದೆ ನೋಡಿ. ಎಲೆಗಳೆಲ್ಲ ಉದುರಿ ಹೋಗ್ತದೆ. ಇಲ್ಲಿ ಹಸಿರಾಗಿದ್ದ ಎಲೆಗಳು ಕೂಡ ಉದುರಿ ಹೋಯಿತು. ಹಾಗೆ ಈಗ ನೋಡಿ ಹೀಗಾಗಿದೆ ಅದು. ಇದಕ್ಕೂ ಕೂಡ ನಾನು ಮೆಡಿಸಿನನ್ನು ಹಾಕಿದ್ದೇನೆ. ಏನಾಗ್ತದೆ ಅಂತ ನೋಡಬೇಕು. ನಾನು ಇದರ ಬುಡದಲ್ಲಿದ್ದ ಫಂಗಸನ್ನು ತೆಗಿತಾ ಇರ್ತೇನೆ, ಆದರೂ ಕೂಡ ಪುನಃ ಬರ್ತಾ ಇರ್ತದೆ. ಕೊನೆಯದಾಗಿ ನಾನು ಏನು ಹೇಳ್ತೇನೆ ಅಂದರೆ, ನೀವು ನಿಮ್ಮ ಗಿಡಗಳ ಬುಡಭಾಗವನ್ನು ನೋಡ್ತಾ ಇರಿ, ಎಲೆಗಳನ್ನು ನೋಡ್ತಾ ಇರಿ, ಎಲ್ಲ ಭಾಗಗಳನ್ನು ನೀವು ಪರೀಕ್ಷಿಸ್ತಾ ಇರಿ. ಯಾಕಂದರೆ ಯಾವಾಗ ಯಾವ ರೋಗ ಬರ್ತದೆ ಅಂತ ಗೊತ್ತಾಗುವುದಿಲ್ಲ. ನನ್ನ ಗಿಡಕ್ಕೆ ಈ ರೀತಿಯ ಒಂದು ರೋಗ ಬಂದಿದೆ, ಹಾಗೆ ಬೇರೆ ಬೇರೆ ರೋಗಗಳಿವೆ. ಹಾಗಾಗಿ ನಾವು ಡೈಲಿ ಗಿಡಗಳನ್ನು ನೋಡ್ತಾ ಇರಬೇಕು, ಹಾಗೆ ನಾವು ಅದರ ಆರೈಕೆಯನ್ನು ಮಾಡ್ತಾ ಇರಬೇಕಾಗ್ತದೆ. ಹಾಗೆ ನಾನು ಹೆಚ್ಚು ಕೆಮಿಕಲ್ ಹಾಕಬಾರ್ದು ಅಂತ ಅಂದ್ಕೊಂಡ್ರೂ ಕೂಡ ಕೆಮಿಕಲ್ ಹಾಕುವ ಒಂದು ಪರಿಸ್ಥಿತಿ ಬಂದಿದೆ. ಹಾಗಾಗಿ ನನಗೆ ತುಂಬಾ ಬೇಸರ ಆಗ್ತಾ ಇದೆ. ಈ ಸ್ಪ್ರೇಯನ್ನು ಎಂಟು ದಿನದ ನಂತರ ಹಾಕಲಿಕ್ಕೂ ನನಗೆ ಮನಸ್ಸಿಲ್ಲ, ಯಾಕಂದರೆ ಇದು ತುಂಬಾ ಪವರ್ಫುಲ್ ಆಗಿರ್ತದೆ. ಗಿಡ ಏನಾದರೂ ಹಾಳಾದರೆ, ಸುಟ್ಟು ಹೋದರೆ ಅಂತ ಒಂದು ತುಂಬಾ ಟೆನ್ಷನ್ ಇದೆ. ಏನಾಗ್ತದೆ ಅಂತ ನೋಡಬೇಕು. ನಾನು ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.